G N Revankar, ಕಾರ್ಮಿಕ ಇಲಾಖೆ. ಮುಂದಿನ ಅರ್ಜಿ ಗೌರಿ ತಂದೆ ಕೃಷ್ಣ ನಾಯಕ್, ಬೆಳಕೆ, ಆಹಾರ ಇಲಾಖೆ, ಭಟ್ಕಳ.
ನಮಸ್ಕಾರ ಸರ್. ನಮಸ್ಕಾರ ಸರ್, ನನ್ನ ಹೆಸರು ಜೆ ಎನ್ ರೇವಣ್ಕರ್ ಅಂತ. ಹಲೋ, ನಮಸ್ಕಾರ ಸರ್, ನನ್ನ ಹೆಸರು ಜೆ ಎನ್ ರೇವಣ್ಕರ್ ಅಂತ. ಉತ್ತರ ಕನ್ನಡ ಜಿಲ್ಲೆ ಭಟ್ಕಳದಲ್ಲಿ ಕಾರ್ಮಿಕ ಸಂಘಟನೆ ಇದೆ ನಂದು, ರಾಷ್ಟ್ರೀಯ ಕಾರ್ಮಿಕ ಸಂಘಟನೆ A I T U C. ಆ ಸಂಘಟನೆಯ ರಾಜ್ಯ ಪದಾಧಿಕಾರಿ, ರಾಜ್ಯ ಕಾರ್ಯದರ್ಶಿ. ಇಲ್ಲಿ ಇರುವ ವಿಷಯ ಏನಂದರೆ, ಕಟ್ಟಡ ಮತ್ತು ಇತರೆ ನಿರ್ಮಾಣ ಕೆಲಸ ಮಾಡೋರು, Building and Other Construction Worker Welfare Department under ಬೋರ್ಡಲ್ಲಿ ಬರ್ತಾರೆ ಇವರು. ಈ ಕಾರ್ಮಿಕರು ತಮ್ಮ ಕಾರ್ಮಿಕರ ಕಾರ್ಡನ್ನು ಪ್ರತಿ ವರ್ಷಕ್ಕೊಮ್ಮೆ ನವೀಕರಿಸಬೇಕು ಅಥವಾ ಯಾವುದೇ ಸೌಲಭ್ಯಕ್ಕಿದ್ರೆ ಅರ್ಜಿ ಹಾಕಬೇಕು. ಅರ್ಜಿ ಹಾಕಬೇಕಾದ್ರೆ ಅವರು ತಮ್ಮ ಜೊತೆ ಯಾರು ಕೆಲಸಕ್ಕೆ ಕರ್ಕೊಂಡು ಹೋಗ್ತಾರೆ ತಮಗೆ ಅವರು ಒಂದು ಸಹಿ ಹಾಕ್ಕೊಂಡ್ಬಿಟ್ಟು ಮತ್ತು ಕೆಲಸದ ಸ್ಥಳವನ್ನು ಗುರುತಿಸಿಕೊಂಡು ಉದ್ಯೋಗ ಪ್ರಮಾಣ ಪತ್ರ ಒಂದು ಕೊಡಬೇಕು. ಜೊತೆಗೆ ಒಂದು ಸ್ವಯಂ ಘೋಷಣಾ ಪತ್ರವನ್ನು ಕೊಡಬೇಕು. ಸ್ವಯಂ ಘೋಷಣಾ ಪತ್ರಕ್ಕೆ ಎರಡು ಜನರು ಸಹಿ ಬೇಕು, ಅವ್ರ ಪರಿಚಯ ಇದ್ದವ್ರದ್ದು. ಆ ನಂತರ ಅದು ಕೊಟ್ಟಿದ ನಂತರ ಕಾರ್ಮಿಕ ನಿರೀಕ್ಷಕರ ಕಚೇರಿಯವರು ಅಥವಾ ಅವರ ಸಿಬ್ಬಂದಿಯವರು ಆ ಸ್ಥಳವನ್ನು ನೋಡ್ತಾರೆ. ಅವ್ರ ಕೆಲಸಗಾರರು ಹೌದು ಅಂತ ಹೇಳಿದಾಗ ಕಾರ್ಡನ್ನು ನವೀಕರಿಸಿಕೊಡ್ತಾರೆ. ಇದು ಇರುವಂಥ ಪ್ರೊಸೆಸ್, ಇದು ಕಲ್ಯಾಣ ಮಂಡಳಿಯ ನಿಯಮಾನುಸಾರವಾಗಿರುವಂಥ ಪ್ರೊಸೆಸ್ ಇದು. ಆದರೆ ಉತ್ತರ ಕನ್ನಡ ಜಿಲ್ಲೆ ಭಟ್ಕಳ ಕಾರ್ಮಿಕ ನಿರೀಕ್ಷಕರ ಕಚೇರಿ ವೃತ್ತ ವ್ಯಾಪ್ತಿಯಲ್ಲಿ ಇರತಕ್ಕಂಥ ಕಾರ್ಮಿಕರು ನೈಜ ಕಾರ್ಮಿಕರ ಕಾರ್ಡು ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ನೈಜ ಕಾರ್ಮಿಕರು ಬೆಳಿಗ್ಗೆಯಿಂದ ಸಂಜೆವರೆಗೂ ಬಿಸಿಲಲ್ಲಿ ದುಡಿತಾ ಇದ್ದವರು ಎಲ್ಲ ದಾಖಲೆಗಳನ್ನು ಸರಿಪಡಿಸಿಕೊಟ್ಟರು ಕೂಡ ಆ ಕಾರ್ಡನ್ನು ಕ್ಯಾನ್ಸಲ್ ಮಾಡ್ತಾರೆ. ಕೂತ್ಕೊಂಡಲ್ಲೇ ಇವರು ನೀವು ಕಟ್ಟಡ ಕಾರ್ಮಿಕರಲ್ಲ ಅಂತ ಬರೀತಾರೆ, ವಿತ್ ಎವಿಡೆನ್ಸ್ ಇದೆ ನಮ್ಮ ಹತ್ರ. ಜೊತೆಗೆ ಅವ್ರೇನು ಹೇಳ್ತಾರೆ, ನೀವು ಕಟ್ಟಡ ಮಾಲೀಕರದ್ದು ಆಧಾರ್ ಕಾರ್ಡ್ ತನ್ನಿ ಅಥವಾ ಅವ್ರ ಮಾಹಿತಿ ಕೊಡಿ, ಎಲ್ಲ ಮಾಹಿತಿ ಕೊಡ್ತಾರೆ ಅವರು. ಕಾರ್ಮಿಕ ಸಂಘಟನೆಯವರು ಕೊಟ್ಟಿದ್ದಂಥ ಆ ಉದ್ಯೋಗ ಪ್ರಮಾಣ ಪತ್ರದ ಅರ್ಜಿನೂ ಕ್ಯಾನ್ಸಲ್ ಮಾಡಿದ್ದಾರೆ. ಕಾಂಟ್ರಾಕ್ಟರ್ ಆ್ಯಂಡ್ ಇಂಜಿನಿಯರ್ಸ್ ಕೊಟ್ಟಂಥ ಉದ್ಯೋಗ ಪ್ರಮಾಣ ಪತ್ರನೂ ಕ್ಯಾನ್ಸಲ್ ಮಾಡಿದ್ದಾರೆ. ಕರೆಕ್ಟ್ ಆದ ಕಾರ್ಮಿಕರ ಕಾರ್ಡನ್ನು ಕೂತು ಜಾಗದಲ್ಲಿ ನೀವು ಕಟ್ಟಡ ಕಾರ್ಮಿಕರಲ್ಲ, ಸ್ಥಳ ಪರಿಶೀಲನೆ ಮಾಡೋದಿಲ್ಲ, ಅವ್ರ ಹತ್ರ ಸಹಿ ತಗೊಳ್ಳೋದಿಲ್ಲ, ಪಂಚನಾಮೆ ಮಾಡಬೇಕಂತಿದೆ. ಕಾರ್ಡ್ ಕ್ಯಾನ್ಸಲ್ ಮಾಡಬೇಕಾದ್ರೆ ಕನಿಷ್ಠ ಮೂರು ಜನರ ಸಹಿ ತಗೊಳ್ಬೇಕಂತಿದೆ. ಯಾವುದನ್ನೂ ಮಾಡದೆ ಕಾರ್ಡನ್ನು ಕ್ಯಾನ್ಸಲ್ ಮಾಡಿದ್ದಾರೆ ಸರ್. ಇವರೆಲ್ಲ ನೈಜ ಕಾರ್ಮಿಕರು, ಕಳೆದ ಹತ್ತು ವರ್ಷದಿಂದ ಕೆಲಸ ಮಾಡ್ಕೊಂಡಿದ್ದವರು, ಬಿಸಿಲಲ್ಲಿರುವಂಥವ್ರು. ಇವ್ರ ಕಾರ್ಡನ್ನು ಇವರು ನೋಡದೆ ಮಾಡದೆ ಕ್ಯಾನ್ಸಲ್ ಮಾಡಿದ್ರು. ಈ ಥರ ಸಾವಿರಗಟ್ಟಲೆ ಉದಾಹರಣೆ ಇದೆ. ನಾನು ಒಂದಿಷ್ಟು ದಾಖಲೆಗಳನ್ನು ತಂದಿದ್ದೇನೆ. ದಯವಿಟ್ಟು ಈ ಥರ ಆಗಬಾರ್ದು. ಅವ್ರ ಕಾರ್ಡನ್ನು ಹಾಕಿದ ಕೂಡ ಅವ್ರು ಯಾರ ಹತ್ರ ಕೆಲಸಕ್ಕೆ ಹೋಗ್ತಾರೋ ಅವ್ರದ್ದೇ ಉದ್ಯೋಗ ಪ್ರಮಾಣ ಪತ್ರನ ತೊಗೊಂಡ್ಬಿಟ್ಟು ಕೆಲಸ ಮುಂದುವರ್ಸ್ಕೊಡ್ಬೇಕು. ಮತ್ತು ಮೇಸ್ತ್ರಿದು ಅವ್ರ ಮಾಹಿತಿ ಕೊಟ್ಟು ನೀವು ಉದ್ಯೋಗ ಪ್ರಮಾಣ ಕೊಟ್ಟರೆ ಆಗೋದಿಲ್ಲ ಅಂತಾರೆ. ಕಲ್ಯಾಣ ಮಂಡಳಿ ವೆಬ್ಸೈಟ್ನಲ್ಲಿ ಎಲ್ಲಿಯೂ ಕೂಡ ಮೇಸ್ತ್ರಿದು ಉದ್ಯೋಗ ಪ್ರಮಾಣ ಆಗೋದಿಲ್ಲ ಅಂತ ಸ್ಪಷ್ಟೀಕರಣ ಇಲ್ಲ. ಗುತ್ತಿಗೆದಾರ ಅಂದರೆ ಅವನ ಹತ್ರ ಸೀಲು ಸಿಗ್ನೇಚರ್ ಇರಬೇಕಂತಿಲ್ಲ, ಸೀಲ್ ಇರಬೇಕಂತಿಲ್ಲ. ಅವ್ನು ಯಾರ ಕೆಲಸಕ್ಕೆ ಕರ್ಕೊಂಡು ಹೋಗ್ತಾನೋ ಅಸಂಘಟಿತ ವ್ಯಕ್ತಿಗೆ ಅವನೇ ಆ ಫಲಾನುಭವಿಯ ಗುತ್ತಿಗೆದಾರ. ಹಾಗಿರುವಾಗ ಈ ಕಾರ್ಮಿಕ ನಿರೀಕ್ಷಕರು ಈ ಥರ ಮಾಡಿ ಅನ್ಯಾಯ ಮಾಡಿರ್ತಾರೆ ಈ ಥರ ನೈಜ ಕಾರ್ಮಿಕರಿಗೆ. ಇದು ಸತ್ಯವಾಗಿಯೂ ಇದು ವಿಷಯ, ಗಂಭೀರವಾದ ವಿಷಯ ಇದು. ದಯವಿಟ್ಟು ಇದನ್ನು ಪರಿಗಣಿಸಬೇಕು. ಜೊತೆಗೆ ನಾನು ವಿತ್ ಆಧಾರ ಸಮೇತ ಕೊಡ್ತೇನೆ. ಭಟ್ಕಳ ಕಾರ್ಮಿಕ ನಿರೀಕ್ಷಕರ ಕಚೇರಿ ವ್ಯಾಪ್ತಿಯಲ್ಲಿ ಹಾಕಿರುವಂಥ ಆ, ಹತ್ತು ವರ್ಷದ ಹಿಂದೆ ಎರಡು ಸಾವಿರದ ಹದಿನೈದು ಹದಿನಾರನೇ ಸಾಲಿನಲ್ಲಿ ಹಾಕಿರುವಂಥ ಮದುವೆ, ಆನಂತರ ಮೆಡಿಕಲ್, ಮರಣ, ಈ ಮೂರು ಥರ ಅರ್ಜಿಗಳು ಇದುವರೆಗೂ ಧನ ಸಹಾಯ ಬರಲಿಲ್ಲ. ಹಿಂದಿನ ಬಿ ಜೆ ಪಿ ಸರ್ಕಾರ ಇದ್ದಾಗ ಜಿಲ್ಲಾಧಿಕಾರಿಗಳೆರಡು ಹಳ್ಳಿ ಕಡೆ ಗ್ರಾಮ ವಾಸ್ತವ್ಯದಲ್ಲಿ ದೂರು ದಾಖಲಾಗಿದೆ. ಆದರೆ ಹಿಂದೆ ಮೂರು ಬಾರಿ, ಎರಡು ಬಾರಿ ಕಾರ್ಮಿಕ ಅದಾಲತ್ನಲ್ಲಿ ದೂರು ದಾಖಲಾಗಿದೆ. ದಾಖಲೆ ಸ್ಪಷ್ಟವಾಗಿದೆ. ಆಮೇಲೆ ಪರಿಶೀಲನೆ ಆಗಿದೆ ಅರ್ಜಿ. ಮಂಡಳಿಯಲ್ಲಿ ಕೂಡ ದೂರ ಆಗಿದೆ. ಮಂಡಳಿಯವರು ಕಲ್ಯಾಣ ಮಂಡಳಿ ಇಲ್ಲಿ ಅಧಿಕಾರಿಗಳು ಸೂಚನೆ ಕೊಡ್ತಾರೆ ಬೇಗ ಕ್ಲಿಯರ್ ಮಾಡಿ ಅಂತ. ಆದರೂ ಕೂಡ ಅರ್ಜಿ ಇನ್ನೂ ಸಹ ಅರ್ಜಿ ಹಣ ಹಾಕಲಿಲ್ಲ. ಅದ್ರ ಬಗ್ಗೆ ಕೂಡ ನನ್ನ ಹತ್ರ ದಾಖಲೆಗಳಿದೆ. ಆನಂತರ ಸ್ವತಃ ಕಾರ್ಮಿಕ ನಿರೀಕ್ಷಕರು ತಾನು ಈ ಅರ್ಜಿಯನ್ನು ತಕ್ಕೊಂಡಿರುವ ಎರಡು ವರ್ಷದ ನಂತರ ಪರಿಶೀಲನೆ ಮಾಡಿ ಅನುಮೋದನೆಗೆ ಹಿರಿಯ ಅಧಿಕಾರಿಗೆ ಕಳಿಸಿದ್ದೇನೆ ಅಂತ ಸ್ಪಷ್ಟವಾಗಿ ದೃಢೀಕರಣವನ್ನು ಕೊಡ್ತಾರೆ, ಹಿಂಬರವನ್ನು ಕೊಡ್ತಾರೆ. ಕಾ ಜಿಲ್ಲಾಧಿಕಾರಿಗಳ ನಡೆ ಹಳ್ಳಿ ಕಡೆ ಗ್ರಾಮ ವಾಸ್ತವ್ಯ ಈಗ ಏನು ಕಾರ್ಯಕ್ರಮ ನಡೀತದಲ್ಲ, ಅದು ಕೂಡ ಹಿಂದಿನ ಸರ್ಕಾರ ಇದೇ ರೀತಿ ಒಂದಿತ್ತು. ಅದರಲ್ಲೂ ದೂರು ಕೊಟ್ಟಾಗ ಅದಕ್ಕೂ ದಾಖಲೆ ನಮ್ಮ ಹತ್ರ ಇದೆ. ಆದರೂ ಕೂಡ ಈ ಸಮಸ್ಯೆಗಳು ಇನ್ನೂ ಸಹ ಬಗೆಹರಿಲಿಲ್ಲ. ದಯವಿಟ್ಟು ಕಟ್ಟಡ ಕಾರ್ಮಿಕ ಯಾವುದೇ ರೀತಿ ಅನ್ಯಾಯ ಆಗಬಾರ್ದು. ಕಾರ್ಮಿಕರು ಯಾರ ಜೊತೆ ಕೆಲಸ ಮಾಡ್ತಾರೋ ಅವರೇ ಅದಕ್ಕೆ ಗುತ್ತಿಗೆದಾರ ಆಗಿರ್ತಾರೆ. ದಯವಿಟ್ಟು ಮಾನ್ಯ ಸಚಿವರು ಹಿಂದಿನ ಮೂರು ತಿಂಗಳ ಹಿಂದೆ, ನಾಲ್ಕು ತಿಂಗಳ ಹಿಂದೆ ಕೆ ಡಿ ಪಿ ಮೀಟಿಂಗ್ ನಮ್ಮ ಹೊನ್ನಾವರದಲ್ಲಾದಾಗ ಈ ಗಮನ ಗಮನ ತಂದಿದ್ದೆ. ಸಚಿವರು ಕೂಡ ಕಾರ್ಮಿಕ ಅಧಿಕಾರಿ ಕಾರವಾರದವರಿಗೆ ಮತ್ತು ಈಗ ಬಂದಂಥ ಗುರುಪ್ರಸಾದ್ ಅವರಿಗೆ ಕರೆಸಿ ಆ, ಸ್ಪಷ್ಟವಾಗಿ ಹೇಳಿದರು, ಈ ಥರ ಅನ್ಯಾಯ ಮಾಡಬೇಡಿ ಕಾರ್ಮಿಕರಿಗೆ, ನೀವು ಅನ್ಯಾಯ ಮಾಡಬೇಡಿ, ಅವ್ರು ಯಾರ ಜೊತೆ ಕೆಲಸಕ್ಕೆ ಹೋಗ್ತಾರೋ ಅದನ್ನೇ ಪರಿಗಣಿಸಿಕೊಂಡು ಅವ್ರ ಕಾರ್ಡನ್ನು ಸೌಲಭ್ಯ ಕೊಡಿ ಅಂತೇಳಿ. ಅದು ಕೇಳಿದ ಕೇವಲ ಎಂಟೇ ದಿನದೊಳಗೆ ಮತ್ತೆ ಪುನಃ ಇದೇ ರೀತಿ ಮಾಡಿದ್ದಾರೆ ಅವರು. ಒಂದು ಚೂರು ಕೂಡ ಕಾರ್ಮಿಕರ ಬಗ್ಗೆ ಕನಿಕರಣೆ ಇಲ್ಲ. ನಾವು ನ್ಯಾಯವಾದ ಕಾರ್ಮಿಕರ ಬಗ್ಗೆ ಮಾತಾಡ್ತೀನಿ ಸರ್.
ಮೇಡಮ್ ನಾನು
ಇದಕ್ಕೆ ಇಷ್ಟೇ ನನ್ನ ದಯವಿಟ್ಟು ಧನ್ಯವಾದ.
ಮೇಡಮ್ ನಮಸ್ತೆ ಮೇಡಮ್.